ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು pendant with long pearl chain ತಗೊಂಡಿನಿ. ಸಖತ್ತಾಗಿದೆ ಅಲ್ಲ? ಲಾಸ್ಟ್ ಟೈಮು ಈ ತರಹ ಒಂದು ಪೆಂಡೆಂಟ್ ವಿತ್ ಪರ್ಲ್ ಚೈನ್ ಹಾಕಿದೆ, ಅದಂತೂ ತುಂಬ ಬೇಗ ಸ್ಟಾಕ್ ಔಟ್ ಆಯಿತು. ಇದನ್ನು ಅಷ್ಟೇ ಸಖತ್ತಾಗಿದೆ. ಪರ್ಲ್ ನೋಡ್ರಿ ಹೆಂಗಿದೆ, ಒರಿಜಿನಲ್ ಪರ್ಲ್ ಥರ ಇದೆ ಅಲ್ಲ ಕೆಳಗಡೆದು, ಸಖತ್ತಾಗಿದೆ. ಇನ್ನು ಈ ಪರ್ಲ್ ಚೈನ್ ಅಂತೂ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು. ಇದು ಬಂದ್ಬಿಟ್ಟು ದೀಸಾ ಫ್ಯಾಷನ್ದೇ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಟ್ಯಾಗಡ್ ಪರ್ಲ್ ಇದು. ಸೊ ಮೇಲ್ಗಡೆ ಕಪ್ಪಾಗೋದಾಗಲಿ ಅಥವಾ ಏನು ಸಿಪ್ಪೆ ಹಿಡ್ಕೊಳ್ಳೋದು ಆ ತರಹ ಚಾನ್ಸಸ್ ಇಲ್ಲ. ಆ ಥರದ್ದೇನಾದರೂ ಆದರೆ ಟೂ ಇಯರ್ಸಲ್ಲಿ ನಾನು ಎಕ್ಸ್ಚೇಂಜೇ ಮಾಡಿಕೊಟ್ಬಿಡ್ತೀನಿ. ಸೊ ಸಕ್ಕತ್ತಾಗಿದೆ ನೋಡಿ, ಮೂವತ್ತು ಇಂಚ್ ಇದೆ ಲೆಂತು, ಸಖತ್ತಾಗಿದೆ. ಪೆಂಡೆಂಟು ಸೇರ್ಸಿ ಆಲ್ಮೋಸ್ಟ್ ಮೂವತ್ತೆರಡು ಇಂಚ್ ಬರುತ್ತೆ. ತುಂಬ ಕಸ್ಟಮರ್ ಕೇಳ್ತಿದ್ದಂದರೆ ಇದನ್ನು ನಾವು ಓಪನ್ ಮಾಡಿ ಚಿಕ್ಕದು ಮಾಡ್ಕೋಬೋದು ಅಂತ. ಅಫ್ಕೋರ್ಸ್ ಮಾಡ್ಕೋಬೋದು. ಒಂದು ನಾಲ್ಕು ಪರ್ಲ್ನ ತೆಗೆದ್ರೆ ಸಾಕು ನಿಮಗೆ, ಇಪ್ಪತ್ತಾರು ಇಪ್ಪತ್ನಾಲ್ಕು ಆ ಥರ ಮಾಡ್ಕೋಬೋದು. ರೇಟ್ ಕೇಳೋದಾದರೆ ಜಸ್ಟ್ ಲೆವೆನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಜುಮ್ಕಾನ ತಗೊಂಬಂದಿನಿ. ಆಲ್ಮೋಸ್ಟ್ ಸ್ಮಾಲ್ ಜುಮ್ಕಾ ಸ್ನೇಹಿತರೆ. ಎಷ್ಟು ಅಂದರೆ ಒಂದು ಮುಕ್ಕಾಲು ಇಂಚ್ ಬರುತ್ತೆ, ಅಷ್ಟು ಚಿಕ್ಕ ಜುಮ್ಕಾ ಇದು. ಪಂಚಲೋಹದ್ದು, ಫಸ್ಟ್ ಕ್ವಾಲಿಟಿ ಇದು. ನೋಡಿ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ತಿರು ತಿರುಪ ಟೈಪು, ತಿರುಪಾನು ಮಸ್ತಾಗಿದೆ ಅಲ್ಲ. ಮತ್ತು ಇದಕ್ಕೆ ಹಾಕಿರೋಂಥ ಸ್ಟೋನ್ಗಳನ್ನ ಹಂಗೆ ನೋಡಿದ್ರೆ ಗೊತ್ತಾಗ್ತಿದೆ. ಸುತ್ತಲೂ ಪಿಂಕ್ ಸ್ಟೋನ್ ಹಾಕಿ ಡಾರ್ಕ್ ಪಿಂಕ್ ಹಾಕಿದ್ದಾರೆ, ಮಿಡ್ಲಲ್ಲಿ ಡಾರ್ಕ್ ಗ್ರೀನ್ ಸ್ಟೋನ್ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಜುಮ್ಕ ಹೆಂಗೆ ಕಾಣಿಸುತ್ತೆ. ಮತ್ತು ಕೆಳಗಡೆ ನೋಡಿ ಗೆಜ್ಜೆ ಹಾಕಿದ್ದಾರೆ, ಮೂರು ಗೆಜ್ಜೆ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ಪ್ಯೂರ್ ಇದು ಪಂಚಲೋಹದಾಗಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಹಾಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಶೇಡ್ ಆಗೋದು ಅಥವಾ ಕಟ್ ಆಗೋದು ಈ ಥರ ಚಾನ್ಸೇ ಇಲ್ಲ. ರೇಟ್ ಎಷ್ಟು ಅಂತ ಕೇಳೋದಾದರೆ ಒಂದು ಜೊತೆಗೆ ಜಸ್ಟ್ ಟೂ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping, two years warranty ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಫಸ್ಟ್ ಕ್ವಾಲಿಟಿದು ಸೂಪರ್ ಆಗಿರುವಂಥ ರಿಯಲ್ ಗೋಲ್ಡ್ ಪಾಲಿಶ್ದು ಪೆಂಡೆಂಟ್ ಜೊತೆಗೆ ಪರ್ಲ್ ಚೈನು ವಿತ್ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಈ ಥರ ಸೆಟ್ಗಳು ಭಾರಿ ಕಷ್ಟ ಬರೋದು. ಇದು ಸುಮಾರು ಆಲ್ಮೋಸ್ಟ್ ಒಂದು ವರ್ಷ ಆದಮೇಲೆ ಮತ್ತೆ ರೀಸ್ಟಾಕ್ ಆಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಅಮೇಝಿಂಗ್. ಈ ಸ್ಟೋನ್ಗಳೆಲ್ಲನೂ ಕೂಡ ಫಸ್ಟ್ ಕ್ವಾಲಿಟಿ ಸ್ಟೋನ್ಗಳು, ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳು. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಪರ್ಲನ್ನು ಹಾಕಿದ್ದಾರೆ. ಆನಂತರ ಮೆರೂನ್ ಸ್ಟೋನು, ಮತ್ತೆ ಮೆರೂನ್ ಸ್ಟೋನು, ಮೆರೂನ್ ಅನ್ನೋದಕ್ಕಿಂತ ಇದು ಡಾರ್ಕ್ ಪಿಂಕ್ ಅಂತ ಹೇಳ್ಬೋದು. ಮತ್ತೆ ವೈಟ್ ಸ್ಟೋನ್ ಹಾಕಿ ಲಕ್ಷ್ಮಿ ನೋಡಿ, ನಿಜವಾಗ್ಲೂ ವರ್ಕ್ಮೆನ್ಶಿಪ್ಗೆ ಕೊಡ್ಬೇಕು ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಮೇಲ್ಗಡೆ ಪೀಕಾಕ್ ಹಾಕಿ ಒಂದು ವೈಟ್ ಸ್ಟೋನ್ ಹಾಕಿ ಮೇಲ್ಗಡೆ ಪರ್ಲ್ ಹಾಕಿದ್ದಾರೆ. ಇನ್ನು ಪರ್ಲ್ ಚೈನ್ ಬಗ್ಗೆ ಹೇಳೋದಾದ್ರೆ ನಮ್ದೆಲ್ಲ ಟ್ಯಾಗ್ಡ್ ಪರ್ಲು ಸ್ನೇಹಿತರೆ. ತರ್ಟಿ ಇಂಚಸ್ ಲೆಂತ್ ಬರುತ್ತೆ, ಎಕ್ಸಾಕ್ಟ್ ತರ್ಟಿ ಇಂಚಸ್ ಬರುತ್ತೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿರುತ್ತೆ. ಇದೆಲ್ಲ ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ. ಮತ್ತು ಇಯರಿಂಗ್ಸ್ ನೋಡಿದ್ದೀರಲ್ಲ, ಪುಷಪ್ ಟೈಪು, ಥ್ರೆಡ್ ಟೈಪ್ ಇರೋದಿಲ್ಲ.
ಇದು ಅಷ್ಟೇ ಇಯರಿಂಗ್ಸು ನೋಡಿ ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ ಮೇಲ್ಗಡೆ ಒಂದು round pink stone dark pink stone ಹಾಕಿದ್ದಾರೆ ಆ ನಂತರ ವೈಟ್ ಸ್ಟೋನ್ ಹಾಕಿದ್ದಾರೆ ಆ ನಂತರ ಆ, ಇದು ಏನು ಮೇಲ್ಗಡೆ ಪೀಕಾಕ್ಗಳನ್ನು ಹಾಕಿ ಪರ್ಲ್ ಹಾಕಿ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ ಅಂತೂ ಅಮೇಝಿಂಗ್ ರೇಟ್ ಎಷ್ಟು ಅಂತ ಕೇಳೋದಾದರೆ ಜಸ್ಟ್ ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ ವಿತ್ ಟೂ ಇಯರ್ಸ್ ವಾರಂಟಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂತಹ ಪ್ಯೂರ್ ಪಂಚಲೋಹದ್ದು ಒಂದು ಶಾರ್ಟ್ ಏಯ್ಟೀನ್ ಇಂಚಸ್ ಚೈನನ್ನು ತೊಗೊಬಂದಿದ್ದೀನಿ ವಿತ್ ಪೆಂಡೆಂಟು ಪೆಂಡೆಂಟ್ ಕೂಡ ನಿಮಗೆ ಪಂಚಲೋಹದ್ದೇ ಸಿಗುತ್ತೆ ನೋಡ್ತಾ ಇದ್ದೀರಲ್ಲ ಗಣಪತಿ ಪೆಂಡೆಂಟು ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ ಬ್ಯಾಕ್ ಸೈಡ್ ಓಂಕಾರ ಇರೋ ತರಹ ಕಾಣಿಸುತ್ತೆ ತುಂಬ ಚೆನ್ನಾಗಿದೆ ಸಖತ್ತಾಗಿದೆ ನೋಡಿ ಮಧ್ಯದಲ್ಲಿ ಸ್ಪ್ರಿಂಗ್ ಟೈಪ್ ಚೈನು ತುಂಬ ರೇರ್ ಕಟಿಂಗ್ಸ್ ಅಂತ ಹೇಳ್ಬೋದು ಇದನ್ನು ಬಾಲ್ಸ್ ಕಟಿಂಗ್ ಚೈನ್ ಅಂತಲೇ ಕರೀತಾರೆ ನೋಡಿ ಎಷ್ಟು ಚೆನ್ನಾಗಿದೆ ಬೊಂಬಾಟ ಇದೆ ತುಂಬ ರೇರ್ ಕಟಿಂಗ್ಸ್ ಹೇಳಿದ್ನಲ್ಲ ಯಾರು ಹಾಕೊಳ್ದೇ ಇರೋಂತಹ ಚೈನ್ ಹಾಕೋಬೇಕು ಅಂತ ಇಷ್ಟ ಇರುತ್ತಲ್ಲ ಅವರು ಯೂಸ್ ಮಾಡುವಂಥ ಚೈನ್ ಅಂತ ಹೇಳ್ಬೋದು ತುಂಬಾ ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇದೆ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ ರೇಟ್ ಕೇಳೋದಾದರೆ ಸ್ನೇಹಿತರೆ ಇದು ನಾರ್ಮಲ್ ರೇಟ್ ಬಂದು ಫೈವ್ ಹಂಡ್ರೆಡ್ ನೀವು ಬೇಕಂದರೆ ನಮ್ಮ ಒಂದು ವೆಬ್ಸೈಟ್ ಇರ್ಬೋದು ಅಥವಾ ನಮ್ಮ ಒಂದು ಏನು ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು ಬಟ್ ಇವತ್ತು ಆಫರಲ್ಲಿ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ ಎಷ್ಟು ಚೆನ್ನಾಗಿದೆ ಅಂದರೆ ಇದಂತೂ ಆನ್ಲೈನಲ್ಲಿ ತುಂಬಾ ಫೇಮಸ್ ಆಗಿರುವಂತಹ ಒಂದು ಇಯರಿಂಗ್ಸ್ ಅಂತ ಹೇಳ್ಬೋದು ಬಟ್ ಆದರೆ ನಮ್ಮ ರೇಟಿಗೆ ನಮ್ಮ ಕ್ವಾಲಿಟಿಗೆ ಯಾರು ಕೊಡೋದಕ್ಕೆ ಸಾಧ್ಯ ಇಲ್ಲ ಅದನ್ನು ನಾವು ಚಾಲೆಂಜಿಂಗ್ ಆಗಿ ಹೇಳ್ತೀವಿ ಸಖತ್ತಾಗಿದೆ ಇದೆಲ್ಲನೂ ದೀಸಾ ಫ್ಯಾಷನ್ದೇ own product two years warranty ಇರುತ್ತೆ ಸ್ನೇಹಿತರೆ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ಟೋನ್ ನೋಡ್ತಾ ಇರ್ಬೋದು ನೋಡಿ ಆ, ಇದು ಬಂದು ಗ್ರೀನು ಪಿಂಕು ವೈಟು ಮೂರು ಕಲರ್ ಇದೆ ಇದು ಬಂದು ಮಧ್ಯದಲ್ಲಿ ಮೆರೂನ್ ಸ್ಟೋನ್ ಇದೆ ಸುತ್ತಲೂ ವೈಟ್ ಸ್ಟೋನ್ ಇದೆ ಇದು ನೋಡಿ ಫುಲ್ ವೈಟ್ ಸ್ಟೋನ್ ಇದೆ ಅಲ್ಲ ಸಖತ್ತಾಗಿದೆ ಅಲ್ಲ ಸ್ನೇಹಿತರೆ ಸಿಂಗಲ್ ಪೇರ್ ಬೇಕಂದರೆ ಒಂದೇ ಒಂದು ಪೇರ್ ಬೇಕಂದರೆ ಒನ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಮೂರು ಪೇರ್ ತೊಗೊಳ್ತೀನಿ ಅಂದರೆ just three sixty three pair for just three sixty ಈ ಥರ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಬೇಗ ಬೇಗ ಪರ್ಚೇಸ್ ಮಾಡಿ ಲಿಮಿಟೆಡ್ ಸ್ಟಾಕ್ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ನ ತೊಗೊಬಂದಿನಿ ಅಂತ ಹೇಳ್ಬೋದು ಸಖತ್ತಾಗಿದೆ ಈ ಥರ ನೆಕ್ಲೆಸ್ಗಳಂತೂ ಲೇಡೀಸ್ಗೆ ತುಂಬಾ ಇಷ್ಟ ಆಗುತ್ತೆ ಯಾಕೆಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬ್ಯೂಟಿಫುಲ್ ಆಗಿದೆ ನೋಡಿ ಮಣಿಗಳನ್ನು ನೋಡ್ತಾ ಇದ್ದೀರಲ್ಲ ಎಷ್ಟು ತರಹದ ಮಣಿಗಳನ್ನು ಹಾಕಿದ್ದಾರೆ ಅಂತ ಸಿಂಪಲ್ ಆಗಿರುತ್ತೆ ಬಟ್ ಬ್ಯೂಟಿಫುಲ್ ಆಗಿರುತ್ತೆ ಅದಕ್ಕೆ ರೋಪ್ ಚೈನನ್ನು ಕೂಡ ಕೊಟ್ಟಿದ್ದೀವಿ ಲೆಂತು ಚೆನ್ನಾಗಿದೆ ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದೀವಿ ನೀವು ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು ಇದೆಲ್ಲ ಚಿನ್ನದಲ್ಲಿ ಬರುವಂಥ ಡಿಸೈನ್ಸು ಸ್ನೇಹಿತರೆ ಅದನ್ನೇ ಕಾಪಿ ಮಾಡಿದ್ದೀವಿ ಮತ್ತು ಕಾಪರ್ ಮೆಟೀರಿಯಲ್ ಇದೆ ಅದರ ಮೇಲ್ಗಡೆ ಗೋಲ್ಡ್ ಪಾಲಿಶು ಅದು ಕೂಡ ತ್ರೀ ಗ್ರಾಮ್ದು ಫಸ್ಟ್ ಕ್ವಾಲಿಟಿ ಪಾಲಿಶು. ಸೊ ಹಾಗಾಗಿ ನಿಮಗೆ ಇದು ಐದು ವರ್ಷ ವಾರಂಟಿ ಬರುತ್ತೆ. ನಾವು ಕೊಡೋ ವಾರಂಟಿ. ನೀವು ಐದಲ್ಲ, ಇಪ್ಪತ್ತು ವರ್ಷ ಹಾಕೊಂಡ್ರು ಕೂಡ ಶೇಡ್ ಆಗೋದಿಲ್ಲ. ನಿಜವಾಗ್ಲೂ ಚಿನ್ನದ ಥರನೇ ಕಾಣಿಸುತ್ತೆ. ಮತ್ತು ಇದು ತುಂಬ ಅಂದರೆ ತುಂಬ ಸಿಂಪಲ್ ಆಗಿ ಎಲಿಗೆಂಟಾಗಿ ಕಾಣಿಸುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ just five fifty with all over Karnataka free shipping. ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಮೋಹನ್ ಮಾಲಾ ವಿತ್ ಪೆಂಡೆಂಟ್ ಅಂತ ಹೇಳ್ಬೋದು. ಇದು ಒಂಥರ ಎಷ್ಟು ಚೆನ್ನಾಗಿದೆ ಅಂದರೆ ಕಾಂಬಿನೇಷನ್ ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಇದಕ್ಕೆ ಹವಳ ಕೂಡ ಹಾಕಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ. ಟೂ ಗ್ರಾಮ್ ಗೋಲ್ಡು ಮತ್ತು ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಎಷ್ಟು ವರ್ಷ ಆದರೂ ಕೂಡ ಹಾಳಾಗೋದಿಲ್ಲ ಸ್ನೇಹಿತರೆ. ಪೆಂಡೆಂಟ್ ಅಂತೂ ಮಸ್ತಾಗಿದೆ. ಲಕ್ಷ್ಮಿ ಪೆಂಡೆಂಟ್ ನೋಡಿ, ಸಖತ್ತಾಗಿದೆ ಅಲ್ಲ? ಅದಕ್ಕೆ ನೋಡಿ ಎಷ್ಟು ತರಹದ ಮಣಿಗಳನ್ನು ಹಾಕಿದ್ದಾರೆ ಅಂದರೆ, ನೋಡಿ, ಕಳಸದ ಮಣಿ ಹಾಕಿದ್ದಾರೆ, ರೌಂಡ್ ಮಣಿ ಹಾಕಿದ್ದಾರೆ, ನಂತರ ಸಿಲಿಂಡರ್ ಟೈಪ್ದು ಹವಳ ಹಾಕಿದ್ದಾರೆ, ಮತ್ತೆ ಒಂದು ಮಣಿ ಹಾಕಿದ್ದಾರೆ, ಆ ನಂತರ ಒಂಥರ ಮಣಿಗಳ. ಸಖತ್ ಡಿಸೈನು, ಹೆವಿ ಕ್ವಾಲಿಟಿ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ just eight fifty, all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಕಡಿಮೆ ಸ್ಟಾಕ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಟೂ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ತಗೊಂಬಂದಿನಿ. ಕ್ವಾಲಿಟಿ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ಇದು ಮಲ್ಟಿ ಕಲರ್ ಸ್ಟೋನ್ ಪೆಂಡೆಂಟ್ ಅಂತಾನೆ ಹೇಳ್ಬೋದು. ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಕ್ಕತ್ತಾಗಿದೆ ಅಲ್ಲ ಡ್ರಾಪ್ ಹಾಕಿರೋದು? ಆ, ಮತ್ತೆ ಅದ್ರ ಮೇಲ್ಗಡೆ ಪಿಂಕ್ ಸ್ಟೋನಲ್ಲಿ ರೌಂಡಾಗಿ ಮಾಡಿದ್ದಾರೆ. ಸಕ್ಕತ್ತಾಗಿದೆ. Pink and green mix and match ಮಾಡಿದ್ದಾರೆ ಅಂತ ಹೇಳ್ಬೋದು. ಇಯರಿಂಗ್ಸ್ ನೋಡಿ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸನ್ನು ಕೊಟ್ಟಿದ್ದಾರೆ. ಕ್ವಾಲಿಟಿ ಮಾತ್ರ ನಾನು ಹೇಳಿದ್ನಲ್ಲ, ಅಮೇಝಿಂಗ್ ಅಂತ ಹೇಳ್ಬೋದು. ಎಕ್ಸ್ಟ್ರಾ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ನೀವೇನು ಅದಕ್ಕೇನು ಪೇ ಮಾಡಬೇಕಾಗಿಲ್ಲ. ಇದೆಲ್ಲ ಒರಿಜಿನಲ್ ಲುಕ್ ಬರುತ್ತೆ ಸ್ನೇಹಿತರೆ. ಹಾಕೊಂಡ್ರೆ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಲೈಟ್ ಬೆಳಕಲ್ಲೂ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ಮಿರ ಮಿರ ಅಂತ ಮಿಂಚ್ತಿದೆ ಸ್ನೇಹಿತರೆ. ರೇಟ್ ಕೇಳೋದಾದರೆ just four hundred with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ತ್ರೀ ಗ್ರಾಮ್ ಗೋಲ್ಡು ಒಂದು ಚಾಂದ್ ಬಾಲಿ ಇಯರಿಂಗ್ಸ್ನ ತೊಗೊಂಬಂದಿನಿ. ಅದು ಕೂಡ ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಇರೋದು. ಲಾಸ್ಟ್ ಟೈಮು ಇದರಲ್ಲೇ ಗೋಲ್ಡ್ ಬಾಲ್ಸ್ ಇರೋದು ಬಂದಿತ್ತು. ಬಟ್ ಈ ಸಾರಿ ಕ್ರಿಸ್ಟಲ್ ಬೀಡ್ಸ್ ಬಂದಿದೆ. ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದೀರಲ್ಲ, ಬೊಂಬಾಟ ಇದೆ ಅಲ್ಲ? ಮೂರು ವೆರೈಟೀಸ್ ಇದೆ ಸ್ನೇಹಿತರೆ. ಡಿಟ್ಟೋ ಚಿನ್ನ ಥರ ಕಾಣಿಸುತ್ತೆ. ಸಖತ್ತಾಗಿದೆ ಕ್ವಾಲಿಟಿ ನೋಡಿ. ಲಕ್ಷ್ಮಿ ಫೇಸು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇದು ವಿತೌಟ್ ಲಕ್ಷ್ಮಿ ಬೇಕು ಅನ್ನೋರಿಗೆ ಇದು ಚೆನ್ನಾಗಿದೆ. ಇಲ್ಲ ಲಕ್ಷ್ಮೀಲೇ ಮೇಲ್ಗಡೆ ಆರ್ಚ್ ಬೇಕು ಅನ್ನೋರಿಗೆ ಇದು ಚೆನ್ನಾಗಿದೆ. ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping, cash on delivery ಇಲ್ಲ.
ಹಾಗಾದರೆ ರೇಟ್ ಎಷ್ಟು ಅಂತ ಕೇಳ್ತೀರಾ? ರೇಟು ಸ್ನೇಹಿತರೆ, ಪರ್ ಜೊತೆ, ಅಂದರೆ ಒಂದು ಜೊತೆಗೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಇಲ್ಲ ನಮಗೆ ಮೂರು ಜೊತೆ ಬೇಕು ಅಂತ ಹೇಳಿದ್ರೆ ಜಸ್ಟ್ ನೈನ್ ಹಂಡ್ರೆಡ್ಗೆ ಮೂರು ಜೊತೆನೂ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಲಿಮಿಟೆಡ್ ಸ್ಟಾಕ್. ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಪ್ರತಿ ದಿವಸ ಹೊಸ ಹೊಸ ಜ್ಯುವೆಲ್ರಿಗಳನ್ನು ತೊಗೊಂಡೇ ಬರ್ತಿರ್ತೀವಿ, ಹೊಸ ಹೊಸ ಡಿಸೈನ್ಸ್ ತೋರಿಸ್ತಾನೆ ಇರ್ತೀವಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಮ್ಯಾಟ್ ಫಿನಿಶಿಂಗ್ದು ರಾಣಿ ಗೋಲ್ಡ್ದು ಬ್ರ್ಯಾಂಡೆಡ್ ಬ್ಯಾಂಗಲ್ಸ್ನ ತೊಗೊಂಬಂದಿದ್ದೀನಿ. ನೆನಪಲ್ಲಿರಲಿ ಸ್ನೇಹಿತರೆ, ಇದು ಮ್ಯಾಟ್ ಫಿನಿಶಿಂಗು, ಒನ್ ಗ್ರಾಮ್ ಫಿನಿಶಿಂಗ್ ಅಲ್ಲ. ಸಕ್ಕತ್ತಾಗಿದೆ ಅಲ್ಲ? ನೋಡಿ, ಲಕ್ಷ್ಮಿ ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿ ಬ್ಯಾಂಗಲ್ಸ್ ಇದೆ. ಡಿಸೈನ್ ನೋಡ್ತಾ ಇರ್ಬೋದು, ಸಖತ್ತಾಗಿದೆ. ಇನ್ನೊಂಥರ ಲಕ್ಷ್ಮಿ ಬ್ಯಾಂಗಲ್ಸ್ ಇದೆ. ಓವಲ್ ಶೇಪ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಇದೆಲ್ಲ ಸ್ಟೋನ್ಗಳನ್ನೇ ನೋಡಿದ್ರೆ ಗೊತ್ತಾಗುತ್ತೆ ಕ್ವಾಲಿಟಿ ಹೆಂಗಿದೆ ಅಂತ. ಹೆವಿ ಕ್ವಾಲಿಟಿ ಇದೆ. ಮತ್ತು ಇದು ಒಂದಿದೆ ನೋಡಿ, ಇದು ಜಾಲ್ರಾ ಟೈಪ್ ಇದೆ ನೋಡಿ, ಬೊಂಬಾಡ ಇದೆ. ಸೊ ಮಲ್ಟಿ ಕಲರ್ ಇದೆ, ಸಿಂಗಲ್ ಕಲರ್ ಅಲ್ಲ. ಪಿಂಕ್ ಅಂಡ್ ಗ್ರೀನ್ ಎರಡೂ ಕಲರ್ ಇದೆ ನೋಡಿ. ಎಲ್ಲ ನಾಲ್ಕು ಮೂರು ಡಿಸೈನಲ್ಲೂ ಕೂಡ ಸೇಮ್ ಇದೆ. ಇದರಲ್ಲಿ ಟೂ ಫೋರ್ ಟೂ ಸಿಕ್ಸ್ ಮತ್ತು ಟೂ ಏಯ್ಟ್ ಮೂರು ಸೈಜ್ ಸಿಗುತ್ತೆ. ರೇಟ್ ಕೇಳೋದಾದರೆ ಸ್ನೇಹಿತರೆ, ನಾಲ್ಕು ಬ್ಯಾಂಗಲ್ಗೆ ಜಸ್ಟ್ ನಾನ್ನೂರು ರೂಪಾಯಿ. ಫೋರ್ ಹಂಡ್ರೆಡ್ಗೆ for four bangles, all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.